Audio Jungle.
ಕೊಡ್ತಾ ಇದ್ದೇವೆ. ಡಾಕ್ಟರ್ ಎಸ್ ಸರ್ವೇಪಲ್ಲಿ ರಾಧಾಕೃಷ್ಣ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಸೆಪ್ಟೆಂಬರ್ ಐದರಂದು ಜನಿಸ್ತಾರೆ. ಹಾಗೆಯೇ ಇಡೀ ಭಾರತ ಕಂಡಂತ ಅತ್ಯಂತ ಆದರ್ಶ ವ್ಯಕ್ತಿತ್ವ, ಭಾರತದ ರಾಷ್ಟ್ರಪತಿಯಾಗಿ ಎಲ್ಲಾ ಶಿಕ್ಷಕರಿಗೂ ಕೂಡ ಮಾದರಿ ಆದಂತ ವ್ಯಕ್ತಿತ್ವ ಡಾಕ್ಟರ್ ಎಸ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ವ್ಯಕ್ತಿತ್ವ. ಪುಷ್ಪಾರ್ಚನೆಯನ್ನ ಮಾಡಿದಂತಹ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳು, ಅಭಿನಂದನೆಗಳು. ಇದೀಗ ಮುಂದಿನ ಕಾರ್ಯಕ್ರಮ ಜೊತೆಗೆ ನಾಟ್ಯ ನಾಟ್ಯ ಗುರುಗಳ ಕೃಪಾ ಆಶೀರ್ವಾದಗಳಿಂದಲೂ ಕೂಡ ನಾಟ್ಯಾಭ್ಯಾಸದಲ್ಲಿ ತೊಡಗಿ ನಿರಂತರ ಪರಿಶ್ರಮದಿಂದ ತಾಲೀಮು ನಡೆಸಿ ನಾಟ್ಯ ಕಲೆಯನ್ನ ಕರಗತ ಮಾಡಿಕೊಂಡಿರುವ ಅನನ್ಯ.
ಅವರನ್ನ ಈ ವಿವೇಕ ಚೇತನ ಚಾರಿಟೇಬಲ್ ಟ್ರಸ್ಟ್ ಅವರು ಉತ್ತಮ ಶಿಕ್ಷಕರಾದ ಅವರನ್ನು ಗುರುತಿಸಿ ಇಂದಿನ ಈ ಸಮಯದಲ್ಲಿ ಅವರಿಗೆ ರಾಜ್ಯ ಇರುತ್ತಾರೆ.
ಹಾಗೆಯೇ ಬಸವಣ್ಣ ಎಸ್ ಸರ್ ಅವರು ಮೂವತ್ತೊಂದು ವರ್ಷಗಳಿಂದ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಹಲವಾರು ಇಲಾಖೆಯ ಪ್ರಶ್ನೆ ಪತ್ರಿಕೆ ಕಾರ್ಯಾಗಾರ ಮನಸ್ಸಿನ ತಾಲೂಕಿನ ಮಲಗುಂಟೆ ಸರ್ಕಾರಿ ಪ್ರೌಢಶಾಲೆಯ ಕಾರ್ಯವನ್ನು ನಿರ್ವಹಿಸುತ್ತಾ ಇರ್ತಾರೆ. ಇವರು ಸೃಜನಶೀಲ ಬರಹಗಾರರು, ಅನೇಕ ಕನ್ನಡ
ಶ್ರೀಮತಿ ಸುಜಾತ ಪಾಟೀಲ್ ಶ್ರೀತರು ಎಎಂಪಿಎಸ್ ಎನ್
ವಾರ್ಷಿಕೋತ್ಸವ, ಶಿಕ್ಷಕರ ದಿನಾಚರಣೆ ಹಾಗೂ ಗುರುಶ್ರೀ ರಾಜ್ಯ ಪ್ರಶಸ್ತಿ ಸಮಾರಂಭ.
ಜಿಲ್ಲೆಯ ಮೈಸೂರು ವಲಯದ ಹಲವು ಸರ್ಕಾರಿ ಪ್ರೌಢಶಾಲೆ ಮುಂತಾದ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರಾಗಿ ಸೇವೆ.
ಸರ್, ದಯಮಾಡಿ ಟೂ ಫೈವ್ ಎ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಶಿಕ್ಷಕರು.
ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ ಇಪ್ಪತ್ತ ಆರು ವರ್ಷಗಳಿಂದ ಒಂದು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಿಕೊಂಡು ಬರ್ತಾ ಇದೆ.
ಸರ್, ಕ್ಯಾಮ್ರಾ ನೋಡಿ.
ಈ ಆಚರಣೆ ಭಾರಿ ಪವಿತ್ರವಾಗಿ ಎಲ್ಲ ಕಡೆಯಿಂದಲೂ ಕೂಡ ಶಿಕ್ಷಕರನ್ನ ಕರೆಸಿ ಎಲ್ಲ ಜಿಲ್ಲೆಗಳಿಂದ ಮಾಡ್ತಾ ಇರುವಂತಹ ಈ ಒಂದು ಅದ್ಭುತವಾದಂತಹ ವಿವೇಕಾನಂದರ ಆದರ್ಶವಾಗಿರುವ ಈ ವಿವೇಕ ಚಿಂತನಾಶೀಲ ವಿಚಾರ ವೇದಿಕೆ ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ ಈಗ ನಮ್ಮ ಜೊತೆಗೆ ಕೈ ಜೋಡಿಸಿರುವಂಥದ್ದು ರಾಘವೇಂದ್ರ ಪ್ರಕಾಶನದವರು ಕೂಡ ನಮ್ಮ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಇದು ನಮ್ಮ ವರ್ಷ ವರ್ಷ ಯಾಕೆ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಅಂದ್ರೆ, ವಿವೇಕಾನಂದರು, ರಾಧಾಕೃಷ್ಣ, ವಿಶ್ವೇಶ್ವರಯ್ಯ, ಫುಲೆ ಮೇಡಮ್ನವರು ಇವರೆಲ್ಲರೂ ಕೂಡ ಒಂದು ನಿಜವಾಗಿ ಒಂದು ಸರಳತೆಯ ಜೀವನವನ್ನ ಸಾಗಿಸಿ ಬಂದವರು. ಅದು ನಮ್ಮ ವಿಚಾರ ವೇದಿಕೆಯಲ್ಲಿ ಅವರದೇ ಬ್ಯಾನರ್ ಅನ್ನ ಹಾಕಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ವರ್ಷ ನಮಗೆ ತುಂಬಾ ಹತ್ತಿರದಲ್ಲಿ ಕೆಲಸ ಮಾಡಿದಂತ ರಾಘವೇಂದ್ರ ಚಾರಿಟಬಲ್ ಟ್ರಸ್ಟ್, ನಮ್ ರಾಘವೇಂದ್ರ ಪ್ರಕಾಶನ ನಮಗೆ ತುಂಬಾ ಅದ್ಭುತವಾಗಿ ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ.
ಸರ್, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಯಾರ್ಯಾರು ಬಂದಿದ್ರು ಸರ್?
ಅದರ ಜೊತೆ ಸನ್ಮಾನ್ಯ ಕೃಷ್ಣಪ್ಪನವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು, ಜಾಣಗೆರೆ ವೆಂಕಟರಾಮಯ್ಯನವರು ಮತ್ತು ಬಿ ಒ ಈ ಕ್ಷೇತ್ರದ ಬಿ ಒ ಮೇಡಮ್ನವರು ಆಗಮಿಸಿದ್ರು. ಅದರ ಜೊತೆಗೆ ನಮ್ಮ ಲಯನ್ಸ್ ಕ್ಲಬ್ಬಿನ ಭಾರತಿ ಕೃಷ್ಣಮೂರ್ತಿಯವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿಕೊಟ್ರು.
ಅದು ಎಷ್ಟು ಜನಕ್ಕೆ ಸನ್ಮಾನ ಮಾಡಿದ್ದೀರಾ ಸರ್?
ನಾವು ಈ ಸಲ ಐವತ್ತೆಂಟು ಜನಗಳಿಗೆ ಸನ್ಮಾನಿಸಿದ್ದೀವಿ. ಕರ್ನಾಟಕದ ಇಪ್ಪತ್ತಾರು ಜಿಲ್ಲೆಗಳಿಂದ ಶಿಕ್ಷಕರು ಆಗಮಿಸಿದ್ರು. ಅದರ ಜೊತೆಗೆ ಇವತ್ತು ಒಂದು ಉತ್ತಮವಾದಂತಹ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ್ದೀವಿ.
ಕನ್ನಡ ಸಂಪದವೆನ್ನುವಂತಹ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೀವಿ. ಅದು ಹತ್ತನೇ ತರಗತಿ ಮಕ್ಕಳಿಗೆ ಉಪಯುಕ್ತವಾದಂತಹ ಒಂದು ಮಾದರಿ ಪುಸ್ತಕ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯವರು ಕೂಡ ಒಬ್ಬರು ತಪ್ಪಿಸಿಕೊಳ್ಳದೆ ಬಂದಂಥದ್ದು ನಮಗೆ ತುಂಬಾ ಖುಷಿಯಾಗಿದೆ. ಇದು ನಮ್ಮ ಮನಸ್ಸಿಗೆ ಸಂತೋಷ ಆಗಿದೆ. ವರ್ಷ ವರ್ಷ ಮಾಡುವ ಕಾರ್ಯಕ್ರಮಕ್ಕೆ ಈ ವರ್ಷ ಭರ್ಜರಿಯಾದಂತಹ ಒಂದು ಆ, ಖುಷಿಯನ್ನ ಕೊಟ್ಟಿದೆ ಅಂತ ನಾನು ಹೇಳ್ತೇನೆ.
ಯಾರಿಗೆ ಧನ್ಯವಾದ ಹೇಳ್ತೀರಾ ಸರ್ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಿದ್ದೀರಾ?
ನಾನು ಈ ಕಾರ್ಯಕ್ರಮಕ್ಕೆ ಧನ್ಯವಾದ ಹೇಳುವಂಥದ್ದು, ನನಗೆ ಸಹಕರಿಸಿದಂತಹ ಕೆಲವು ಶಿಕ್ಷಕರು ಇದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಹಾ, ಲಯನ್.
ಜೊತೆ.
ಶಿಕ್ಷಕರು ಅಂದ್ರೆ ಅವ್ ಅವರಿಂದಾನೇ ನಾವು. ಸೊ ಅವ್ರನ್ನ ಇಲ್ಲಿ ಗುರ್ತಿಸೋದು ತುಂಬಾ ದೊಡ್ಡ ಇದು. ವರ್ಷ ವರ್ಷ ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ ಇಂದ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಶಿಕ್ಷಕರಿಗೂ ಅವರಿಗೆ ರೆಕಗ್ನೈಸ್ ಮಾಡಿ ಅವ್ರಿಗೆ ಅವಾರ್ಡ್ ಕೊಡ್ತಾ ಇದ್ದಾರೆ. ಅದೇ ಒಂದು ದೊಡ್ಡ ಇದು. ಅದ್ರ ಜೊತೆ ನಾವು ಲಯನ್ಸ್ ಕ್ಲಬ್ ಅವರು ಕೈ ಜೋಡಿಸಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹೀಗೆ ಮುಂದುವರ್ಸ್ಲಿ ಅಂತ ಹೇಳಿ ನನ್ನ ನನ್ನ ಒಂದು ನಾಲ್ಕು ಮಾತು.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ವಿಜಯ ಮಾಧ್ಯಮಿಕ ಶಾಲೆ ಗಿರಿಸಾಗರ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಈ ನನ್ನ ಸೇವೆಯನ್ನು ಗುರುತಿಸಿ ವಿವೇಕ್ ಚಾರಿಟ ವಿವೇಕ ಚಾರಿಟೇಬಲ್ ಟ್ರಸ್ಟ್ನವರು ನನಗೆ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕ ಪ್ರಕಾಶ್ ಹೆಗ್ಗೂರ್ ಅವರಿಗೂ ಹಾಗೂ ಶ್ರೀ ಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಚಾರ್ಯ ಆಗಿರ್ತಕ್ಕಂಥ ಶ್ರೀಯುತ ಉಲ್ಲಾಸ್ ದೇವನಾಳ್ ಸರ್ಗೂ ಹಾಗೂ ಎಲ್ಲ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ತಮ್ಮ ಪರಿಚಯ ಮಾಡಿ ಸರ್.
ನಾನು ಭೀಮಪ್ಪ ಸಾಬಣ್ಣ ತೆಗ್ಗಿ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ವಿಜಯ ಮಾಧ್ಯಮಿಕ ಶಾಲೆ ಗಿರಿಸಾಗರ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ.
ಹೆಸರು ಧರಣೇಶ್ ಎಲ್, ಕರ್ನಾಟಕದ ಹೃದಯ ಭಾಗ ದಾವಣಗೆರೆಯಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ವಿವೇಕ ಪ್ರ ಚೇತನ ಚಾರಿಟೇಬಲ್ ಟ್ರಸ್ಟ್ ಮತ್ತು ರಾಘವೇಂದ್ರ ಅವರ ಸಹಯೋಗದಲ್ಲಿ ನಮ್ಮ ಈ ಒಂದು ಉಪನ್ಯಾಸಕ ವೃತ್ತಿಯನ್ನ ಗೌರವಿಸಿ ಈ ಪ್ರಶಸ್ತಿ ಕೊಟ್ಟಿರೋದು ನನಗೆ ತುಂಬಾ ಸಂತೋಷವಾಗಿದೆ. ಹೀಗೆ ನಮ್ಮ ಈ ಪ್ರಶಸ್ತಿಗೆ ನಮ್ಮ ಪ್ರಾಚಾರ್ಯರಾದ ನಮ್ಮ ಕಸ್ತೂರಿಬಾ ಕಾಲೇಜಿನ ಪ್ರಾಚಾರ್ಯರಾದ ಮಾಗನೂರ್ ಸರ್ ಬಂದಿದ್ದಾರೆ. ಅದೇ ರೀತಿ ನಮ್ಮ ಅಣ್ಣರಾದ ಸುರೇಶ್ ನಾಯಕ್ ಸರ್ ಅವರು, ಮತ್ತೆ ನಮ್ಮ ಅಣ್ಣರಾದ ಯಶವಂತ್ ನಾಯಕ್ರವರು, ಮತ್ತೆ ರಾಜೇಶ್ ಅವರು ಬಂದಿದ್ದಾರೆ. ಆ ರೀತಿ ಇದೇ ರೀತಿ ಎಲ್ಲ ಮತ್ತೆ ಉತ್ತಮ ವೃತ್ತಿ ಕೆಲಸವನ್ನು ಮಾಡುವ ಉಪನ್ಯ ಉಪನ್ಯಾಸಕರಿಗೆ ಮತ್ತೆ ಶಿಕ್ಷಕರಿಗೆ ಈ ರೀತಿ ಗೌರವಪಣ ಮಾಡಿ ಅವರಿಗೆ ಹೆಚ್ಚಿನ ಒಂದು ಉತ್ಸಾಹ ತುಂಬಲಿ ಅಂತ ಈ ಸಮಯದಲ್ಲಿ ನನ್ನ ಈ ರೀತಿ ಮಾಧ್ಯಮ ಮಿತ್ರರಿಗೂ ನಿಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನ, ವಂದನೆಗಳನ್ನ ತಿಳಿಸುತ್ತೇನೆ.
Thank you, thank you.
Charitable ಟ್ರಸ್ಟ್ನವರು ಗುರುಶ್ರೀ ಪ್ರಶಸ್ತಿಯನ್ನ ನಮ್ಮ ಊರಿನ ಗಿರಿಸಾಗರ ಶಾಲೆ ವಿಜಯ ಮಾಧ್ಯಮಿಕ ಶಾಲೆ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವಂತ ಸಲ್ಲಿಸುತ್ತಿರುವ ಭೀಮಪ್ಪ ಸಾಬನ ತೆಗ್ಗಿಯವರಿಗೆ ಆ, ಗುರು ಗು- ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಗುರು ಸ್- ವಿವೇಕ್ ಚೇತನ ಚಾರಿಟಬಲ್ ಚಾರಿಟಬಲ್ ಟ್ರಸ್ಟ್ನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೆ ಗಿರಿಸಾಗರ ಗ್ರಾಮದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಗು- ಗ್ರಾಮಸ್ಥರ ಪರವಾಗಿ ಎಲ್ಲ ಟ್ರಸ್ಟ್ನವರಿಗೂ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಹಾಗೂ ಮಾಧ್ಯಮ ಮಿತ್ರರವರಿಗೂ ನನ್ನ ಕಡೆಯಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಗುರುಶ್ರೀ ಪ್ರಶಸ್ತಿಗೆ ನಾನು ಕೂಡ ಬಾಧ್ಯಸ್ಥನಾಗಿದ್ದೆ. ನಿಜವಾಗಲೂ ಬಹಳ ಖುಷಿಯಾಗಿ ನಾವು ಇವ್ರ ಜೊತೆಗೆ ಆ, ಬಂದೆ ನಾನು. ಈಗ ಈ ಮೂಲಕ ಈ ಟ್ರಸ್ಟ್ನವರು ಆ, ಗುರುವಿನ ಗುಲಾಮನಾಗದೆ ಹೊರತು ದೊರೆದಣ್ಣ ಮುಕುತಿ. ಆದರೆ ಗುರು ನಮನ ಸಲ್ಲಿಸೋದು, ಗುರುಗಳಿಗೆ ಆ, ಯಾವ ರೀತಿ ಆ ಗ- ನಮನ ಸಲ್ಲಿಸೋದ್ರ ಮೂಲಕ ಆ ಹುದ್ದೆಗೆ ಎಷ್ಟು ಗೌರವ ಗೌರವಿಸಬೇಕು ಅನ್ನೋದನ್ನ ಮತ್ತಷ್ಟು ಜಾಗೃತಿ ಮೂಡಿಸೋದ್ರ ಮೂಲಕ ನಮ್ಮನ್ನೆಲ್ಲ ಆ, ಆ, ಗ- ಗೌರವಿಸಿದ್ದಾರೆ.
ಈ ಟ್ರಸ್ಟಿನ ಅಧ್ಯಕ್ಷ ರವಿದಾಸ್.
ಈ ಹೀಗೆ ಈ ಟ್ರಸ್ಟು ಇದು ಕ- ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಆ, ಒಳ್ಳೆ ಶಿಕ್ಷಕರಿಗೆ ಗುರುತಿಸಿ ಕೊಡುವಂಥದ್ದು ನಮ್ಮೆಲ್ಲರಿಗೂ ಕೂಡ ಹೃದಯ ತುಂಬಿ ಬಂದಿದೆ. ಇನ್ನೇ ಮುಂದೆ ಬರುವಂಥ ಎಲ್ಲ ಶಿಕ್ಷಕರಿಗೂ ಕೂಡ ಇದು ಮಾದರಿ ಆಗಿರುವಂಥದ್ದು ಅಂತ ನಾವು ಅದ್ರ ಕೂಡ ಭಾವಿಸುತ್ತಾ, ಆ, ನಿಮ್ಮ ಎಲ್ಲ ಮಾಧ್ಯಮದವರು ಮಾಧ್ಯಮದವರಿಗೂ ಕೂಡ ನಮಸ್ಕರಿಸಿ, ಈ ಟ್ರಸ್ಟ್ನವರಿಗೂ ಕೂಡ ನಾವೆಲ್ಲ ಅಭಿ- ಅಭಿ- ಅಭಿನಂದನೆ ಸಲ್ಲಿಸಿ ಮಾತ್ರ ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ವೀರೇಂದ್ರ ಜೋಗಿ ಅಂತೇಳಿ ಉಡುಪಿ ಜಿಲ್ಲೆ ಬೈಂದೂರು ವಲಯದ ಆಲೂರು ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಸಾಧನೆಯನ್ನ ಗುರುತಿಸಿ, ಅಂದ್ರೆ ನನ್ನ ಮಕ್ಕಳು ಆ, ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಆ, ಈಗ ಸ್ಪರ್ಧಿಸ್ತಾರೆ ಅನ್ನುವುದನ್ನ ಗಮನಿಸಿ ಆ, ವಿವೇಕ ಚಿಂತನ ಚಾರಿಟೇಬಲ್ ಟ್ರಸ್ಟ್ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿಯನ್ನು ನೀ- ನೀಡಿ ನನ್ನನ್ನು ಗೌರವಿಸಿದ್ದಕ್ಕೆ ನಾನು ಎಲ್ಲರಿಗೂ, ಅದರ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದವನ್ನ ಅರ್ಪಿಸ್ತೇನೆ ಸರ್.